ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದನ್ನು ತೋರಿಸ್ತಾ ಇದ್ದಾಳೆ ಅನ್ಕೋತಾ ಇದ್ದೀರಾ? ನೋಡಿ, ಇದು ನಮ್ಮ ಅತ್ತೆ ಮಗಳ ಸೀರೆ ಕಾರ್ಯ ಮಾಡುವಂಥದ್ದು. ಈ ಸೀರೆ ಕಾರ್ಯದಲ್ಲಿ ನಾವು ಯಾವ ಥರ ಒಡಪುಗಳನ್ನು ಹೇಳ್ತಾರೆ ಅನ್ನೋದನ್ನು ನಿಮಗೆ ತೋರಿಸಲಿಕ್ಕೆ ಈ ವಿಡಿಯೋನ ನಾನು ಹಾಕಿರುವಂಥದ್ದು. ತುಂಬ ಚೆನ್ನಾಗಿ ಒಡಪುಗಳನ್ನು ಹೇಳ್ತಾರೆ. ಆರತಿ ಮಾಡುವಾಗ ಆ ಒಡಪುಗಳನ್ನು ಯಾವ ರೀತಿ ಹೇಳ್ತಾರೆ ಅನ್ನೋದನ್ನು ನೀವು ನೋಡಿ, ತುಂಬ ಚೆನ್ನಾಗಿ ಹೇಳ್ತಾರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ನಾವು ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನೋಡಿ ಈ ವಿಡಿಯೋದಲ್ಲಿ ಯಾವ ಥರ ಒಡಪುಗಳನ್ನು ಹೇಳೋದು ಗಂಡನ ಹೆಸರ ಮೇಲೆ ಅನ್ನೋದನ್ನು ನಾನು ನಿಮಗೆ ಇದರಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಆ ದಂಡೆಯನ್ನು ಹಾಕಿಬಿಟ್ಟು ಇದು ಮಾಡ್ತಾ ಇರೋದು ಬಸರಿ ಹುಡುಗಿಗೆ. ಅದಾದಮೇಲೆ ಎಲ್ಲರೂ ಆರತಿ ಮಾಡುವಾಗ ಯಾವ ಥರ ಆರತಿ ಮಾಡಿಬಿಟ್ಟು ಗಂಡನ ಹೆಸರನ್ನು ಒಡಪಿಟ್ಟು ಯಾವ ಥರ ಹೇಳೋದು ಅನ್ನೋದನ್ನು ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇವಳು ನಮ್ಮ ಅತ್ತೆ ಮಗಳು ಅಶ್ವಿನಿ ಅಂತ. ಅವಳು ತುಂಬ ಗರ್ಭಿಣಿ. ಇವಾಗ ಯಾವ ಥರ ಹೇಳ್ತಾರೆ ಅನ್ನೋದನ್ನು ನೀವೇ ನೋಡಿ.
ದೇಶದ ಬಾಗಿಲಲ್ಲಿ ತರ ತರದ ತೋರಣ. ಹೆಸರು ಮನೆ ಹೆಸರು ಹೇಳ್ತೇವ್ರಿ, ಆರತಿ ಮಾಡೋ ಕಾರಣ.
ನಾನೊಂದು ಹೇಳ್ತೀನಿ.
ಹೇಳಿ ಹೇಳಿ.
ಹತ್ತು ಬಳ್ಳ ಹತ್ತುಂಗ್ರ ನನಗಿಟ್ರ ಹೌಳುದಂಗ್ರ ಶಂಡೆಡರ ಹೊಟ್ಟೆ ಅದಾರ್ರಿ ಮುತ್ನಂಗ.
ಇನ್ನೊಂದು ಹೇಳ್ರಿ.
ಹತ್ತು ಬಳ್ಳ ಹತ್ತುಂಗ್ರ ನನಗಿಟ್ರ ಹೌಳುದಂಗ್ರ ಅತ್ತಿ ಬಸಮ್ ಹೊಟ್ಟೆ ಮುತ್ನಂತ ಹೊಟ್ಟೆ ಶಂಡ.
ಇನ್ನೊಂದು ಹೇಳ್ರಿ, ಇನ್ನೊಂದು ಹೇಳ್ರಿ.
ಆಂಟಿ ಹೆಸರು ಹೇಳ್ರಿಪ್ಪ, ನಾವೇ ಒಬ್ರು ಹುಬ್ಬಳ್ಳಿ ಮತ್ತೆ.
ವಸಂತ ಮಾಸದಲ್ಲಿ ಕೋಗಿಲೆ ಕೂಗುವುದು ಕುಹು ಎಂದು, ಮಲ್ಕಾಜಿಗೌಡರು ನನ್ನನ್ನು ಕೂಗುವುದು ಶೋಭಾ ಎಂದು.
ಹಾಡ ಅಂತಾರ, ಹಾಡ್ಬೇಕವ್ವ, ನಮಗೆ ಹಾಡು ಪಾಡೋದು ಗೊತ್ತಿಲ್ಲ. ಹಾಡ ಅಂದ್ರೆ ಏನ ಹಾಡಲ್ಲ ಅನ್ಬೇಕಾಗತ್ ನಾವು.
ನಿಮ್ಮ ಮನೆಯವ್ರಿಗೆ ಇದು ಒಪ್ಪುವಂಥದ್ದು ಹೇಳಿ.
ನಾವೆಲ್ಲ ಹಲ್ಲೆ ಬಿಳ್ಳಿ ಮತ್ತೆ ನಮ್ಗೆ ಯಾವ ಮೊದಲು ಕ್ಲಾಸ್.
ಹೇಳ.
ಸರ್ ನೀನ್ ಕೇಳ್ರಿ ಸರಸ್ವತಿ ಹೆಸರು, ದೂರ ನಿನ್ ಕೇಳ್ರಿ ದ್ರೌಪದಿ ಹೆಸರು, 10 ಮಂದಿಯಾಗ ಕೇಳ್ರಿ ಅತ್ತಿ ಮಾವರ ಹೆಸರು, ಕುಂತ್ ಮಂದಿಯಾಗ ಕೇಳ್ರಿ ತಂದೆ ತಾಯಿ ಹೆಸರು, ಆರತಿ ಮಾಡುವಾಗ ಕೇಳ್ರಿ ಮಂಜುನಾಥ್ ರೆಡ್ಡಿ ಅವರ ಹೆಸರು.
ಅಮ್ಮಾರ ಹೇಳ್ತಾರ, ಅವರೆಲ್ಲ ಹಿಂದಲ್ ತಿಳಿಯೋರು.
ಈಗ ನಮ್ ರತ್ನ ಕೇಳ್ಕೊಡ್ತಾಳ, ಕಲ್ಕೊಂತ. ಬುಕ್ ಇಟ್ಟಿನ್ರಿ. ಎದಕ್ರಿ?
ಖರ್ಚು.
ನೋಡ್ಕೊಂಡು ಆಡ್ತೀವಲ್ಲ ಅದಕ್ಕಂತ.
ಯಾವ್ರ ಇದ್ರಾಗ ಶೋಭಾನ ಹಾಡ.
ನಮ್ಮ ಅಶ್ವಿನಿಗೆ ಒಂದು ಹೇಳ್ಕೊಡ್ರಿ. ಅಶ್ವಿನಿ, ಹಾವೇರಿ ಸಿಗುದು ಏಲಕ್ಕಿ, ನಮ್ಮ ಮನೆಯವ್ರು ಬಂದ್ರೆ ಮಾಡ್ಕೊಡ್ತೇನೆ ಚಾವಲಕ್ಕಿ ಅಂತ.
ಈಗೇನ್ ಮಾಡ್ಕೊಡ್ಬೇಕು? ಅವನ ಮಾಡಿಕೊಟ್ರು ಸೈ.
ಈಗೇನ್
ಅಮ್ಮ.
ನಮ್ಮ ಮಕ್ಕಳು.
ಈಶ್ವರನಿಗೆ ಏರಿಸೋದು ಮೂರು ದಳದ ಪತ್ರಿ, ಶಿವನಗೌಡ್ರ ಹೆಸರು ಹೇಳುವೇನು ಪರ್ತುಗೌಡ್ರ ಪುತ್ರಿ.
ಇನ್ನೊಂದು ಹೇಳ್ರಿ.
ಅಪ್ಪನ ಹೆಸರು.
ತಂದಿದ್ದು ಯಾರೋ ಒಂದು ಶಿವ ತಿನ್ಸ್ರಿ.
ಹೌದ್ರಿ.
ತಂದಿನ್ರಿ ಆಂಟಿ ಅನ್ಲ ತಗೊಂಬ ಅಂತ ನಾನು.
ಒಡಪು ಪಡಪು.
ನಾ ಕರೆಕ್ಟ್ ಹೇಳಿದ್ನಿ.
ಅಲ್ಲ, ನನಗೇನಲ್ಲ, ಅಕ್ಕಿಗಂದ್ರೆ ನಮ್ಮ ಅಲ್ಲ, ನಿಮ್ಗೂ ಆಯ್ತ ನಾ ಪಳೆ ಅಂತ ಅಕ್ಕಿ ಅಲ್ಲಿ ಹಣ್ಣಲ್ಲಿ ಹೋದ್ರ ಮುಂದೆ ಚಿಗರಲ್ಲಿ ಆಗ್ತೈತಂತ. ಈಗ ನಿಮ್ಮ ತಮ್ಮನ್ನ ನಾವು ನಾವು ಕುಂತೇವಿ ನೋಡಿ. ನಾಳೆ ನಾಳೆ ಮತ್ತೆ ನಾಳೆ ಶಿವಾಯ ನಮಃ.
ಮಗಳಿಗೆ ಬೀಳಲ್ರಿ, ಮಗಳ ಕೈ ಹಿಡ್ಕೊಂಡು ನಿಂತಾಳಲ್ಲೇ.
ಮಗಳಿಗೆ
ಸೋನ್ರಿ.
ಸೊ
ಊರಿಗೆ ಹೋಗ್ಯಾರ ಏ ಕುಬಸ ಅಂಗಡಿಗೆ ಹೋಗ್ಯಾರ.
ಕುಸುಗಲ್ಲ ಊರಿಗೆ ಹೋಗಿ
ಬಂದಾರ ಮಗಳಿಗೆ
ವಿಡಿಯೋ ಮಾಡತ್ತಾನ.
ಅದ್ರಾಗ ಕ್ಲಿಕ್ ಮಾಡಿ.